ಹರೇ ಹಾ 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 ಬಾಡಿ ಹಿಡದ ಪದ ಹಾಡೋ ದಾಸ, ನಿನಗ ಯಾವ ಕೊಟ್ಟನ ಉಪದೇಶ, ನಿನಗ ಯಾವ ಕೊಟ್ಟನ ಉಪದೇಶ. ಏ ಕೇಳಿದವ್ರ ನಿನ್ನ ಹಾಡಿಗಂತಾರು ದಾಸರಕ್ಕಿಂತ ಪಾಸ, ಕಣದಾಳ ಹುಡುಗ ದಾಸರಕ್ಕಿಂತ, ಗಂಡ ಹಾಡ ದಾಸರಕ್ಕಿಂತ ಪಾಸ. ಏ ಕೇಳಿದವ್ರ ನಿನ್ನ ಹಾಡಿಗಂತಾರೋ ದಾಸರಕ್ಕಿಂತ. ಹಾಡೋದು ಅಲ್ಲಪ್ಪ ನಿನ್ನ ಕೆಲಸ, ಹಾಡೋದು ಬಿಟ್ಟ ಹಮಾಲಿ ಮಾಡೋದಲೇ, ಹಾಡೋದ ಬಿಟ್ಟ ಕೂಲಿ ಮಾಡೋದು ಲೇಸ. ಏ ಹಾಸಿಗೆ ಕಾಣಲದೆ ಅಡಿವ್ಯಾಗ ಬೀಳ ಎಷ್ಟ ನಾಡಸಿದ್ಯೋ ದ್ಯಾಸ, ಮಸಿಬಿನಾಳದಕ್ಕೆ ಎಟ್ಟ ನಾಡಸಿದ್ಯೋ ದ್ಯಾಸ, ಕಣದಾಳ ಹುಡುಗ ಎಟ್ಟ ನಾಡಸಿದ್ಯೋ ದ್ಯಾಸ. ಏ ಹಾಸಿಗೆ ಕಾಣಲದೆ ಅಡಿವ್ಯಾಗ ಬೀಳಾಮ ಎಟ್ಟ ನಾಡಸಿದ್ಯೋ, ನಮ್ಮ ಮುಂದ ಎಟ್ಟ ನಾಡಸಿದ್ಯೋ ದ್ಯಾಸ.
ಅಂದಿಗೆ ಹೇಲೋ ಕೆರಿ ನೆಲೇಸ, ಊರಾಗದ ಕ್ಯಾಂಗ ಆದಿತ್ರಿ ಸೊಗ, ಊರಾಗದ ಕ್ಯಾಂಗ ಆದಿತ್ತ ಸೊಗಸ.
ಸೊಗಸ.
ಏ ಮೂಗಿನ ವಾಸನೆ ಹುಡುಗಿನ ಬಲ್ಲದ ಮಲ್ಲಿ
ಹೂವಿನ ವಾಸ,
ಘಮ ಘಮ ಮಲ್ಲಿಗೆ ಹೂವಿನ, ಘಮ ಘಮ ಮಲ್ಲಿಗೆ ಹೂವಿನ.
ವಾಸ, ವಾಸ.
ಸಿದ್ರಂಬೈರಿ ಗುರುವಿನ ಉಪದೇಶ, ಬಾಳೆಗೆರೆ ಕಲಿಗೆ ಬಂಗಾರ, ಬಾಳಿಗೆರೆ ಕಲಿಗೆ ಬಂಗಾರ ಕಳಸ.
ಕಳಸ.
ಏ ಕವಿಯ ಅಪ್ಪಣ ಹಿಂಗ ಹೇಳತಾರ ಅಡಿಯ ನುಡಿಯ ಮಾತಿಗೊಮ್ಮೆ ಅಡಿಯ ನುಡಿಯ ಪ್ರಾಸ.
ಪ್ರಾಸ.
ಏ ಕಂದ ಅಪ್ಪಣ ಹಿಂಗ ಹೇಳತಾರ ಅಡಿಯ ನುಡಿಗೆ ಒಮ್ಮೆ ಅಡಿಯ ನುಡಿಯ ಪ್ರಾಸ. ಎಲ್ಲಿಗೆ ಬಂದಿಟ್ಟಾರ ನೋಡಿಯಪ್ಪ ಸುದ್ದಿ.
ಹಾ,
ಭಾಳ ಭಾಳ ಹೇಳತ್ಯಾರ್ರಿ.
ಭಾಳ ಹೇಳ್ಬೇಡ ಅಂತಾರ.
ಅವ್ರಿಗೆ ಅಂದಾರ, ನನಗೆ ಅಂದಿಲ್ಲಲ್ಲ. ನಾವ್ಯಾಕೆ ಅಟ್ಟ ಕೆಲಸ ಮಾಡೋದು, ಅಟ್ಟುದ್ದು ಯಾಕೆ ಹಿಗ್ಸೋದ?
ಹ್ಞೂ, ನೀ ಸರಿ ನಾ.
ಎಷ್ಟು ಗಾಯ ಆಗ್ಯದಲ್ಲ, ಅಟ್ಟ ಮಲಾಮ್ ಹಚ್ಚಬೇಕು ಲಕ್ಷ್ಮಣ.
ಹಾಂ, ಮೈ ತುಂಬ ಹಚ್ಕೊಂಡು ಕೊಂಡ್ರಬಾರ್ದು.
ಅದೊಂದು ಇನ್ನೊಂದು ಮಾತು ಹೇಳ್ತೇನ್ರಿ. ಯಾಕಂದ್ರೆ ಏನ ತಪ್ಪ ತಡೆ ಇದ್ರೂ ಸ್ಟೇಜ್ ಇಳಿದ ಮೇಲೆ ಹೇಳ್ಬೇಕಿದೊಂದು ಕಲಾವಂತರ ಲಕ್ಷಣ.
ಹಾಂ ಹಾಂ, ಹೌದು.
ಯಾಕಂದ್ರೆ ಸ್ಟೇಜ್ ಮ್ಯಾಗ ಸಾವಿರಾರು ಮಂದಿ ಒಳಗೆ ಅವ್ನು ನಿಂತಿರ್ತಾನದಪ್ಪ ಅಂದ್ರೆ ಅವನ ಆಗಲಿ ನಾನಾಗಲಿ ನೀವ ಆಗಲಿ, ಸಾವಿರಾರು ಮಂದಿ ಒಳಗೆ ಸ್ಟೇಜ್ ಮ್ಯಾಗ ನಿಂತಾಗ ಎದ್ದು, ಯಾಕಂದ್ರೆ ಎಲ್ಲ ಚಾನೆಲ್ಗಳು ಸದಾ ಓಪನ್ ಅದಾವ ಈಗ ಇಲ್ಲಿ ಯೂಟ್ಯೂಬ್ ಚಾನೆಲ್.
ಹೌದು. ಹೌದು.
ಯಾವ ಊರ ಎಂತ ಯಾವ ಊರಾಗ ಇನ್ಸಲ್ಟ್ ಆತು ಅವರು ಒಂದು ಕಿಮ್ಮತ್ತು ಇರ್ತದೆ ರೀ ಕಲಾವಿದರಿಗೇನು.
ಹೌದು.
ಯಾವ ಊರಾಗ ಆತಪ್ಪ ಇದು ಇನ್ಸಲ್ಟ್? ಹಾಂ, ನಾಗನೂರಾಗ ನಾಗನೂರು ಮಂದಿ ರೀ ಹಿಂಗೆ ದನಿಗೆ ಮಾಡ್ತಾರೆ ಹಾಡ್ಲಕ್ಕೆ ಹೋಗಂಟ್ಲೆ ಸ್ಟೇಜ್ ಮ್ಯಾಗ ಎದ್ದು ದಬಾನ್ಕಿ ಹಾಕ್ತಾರೆ ರೀ. ಅವಂಗೂ ಬರ್ತದ ಲಾಸ್ಟ್, ನಿಮಗೂ ಎಷ್ಟು ಹೆಸರು ಕೆಟ್ಟ ಬರ್ತದ ರೀ.
ಹೌದು.
ಅದಕ್ಕೆ ಇನ್ನೊಂದು ಮಾತ್ರಿಪ್ಪ, ಸ್ಟೇಜ್ ಮ್ಯಾಗ ಹೇಳಕ್ಕಿತ್ತನೋ ಕೆಳಗೆ ಹೋದ ತಮ್ಮ ಭಾಳ ಅದ್ರ ಒಂದು ತಾಸಿನೊಳಗೆ ಹಾಡಿ ಮುಕ್ತಾಯ ಮಾಡಿ ಅಟ್ಟ ಇಳಿತು ಬಾರಪ್ಪ ಅಂದ್ರೆ ಮಾತು ಮುಗಿದು ಹೋಯ್ತು.
ಏನು?
ಅದಕ್ಕೆ ಇಲ್ರಿ, ಏನು ಹೇಳ್ತಾನಂದ್ರ ನಮ್ಮ ಕಣದಾಳ ಲಕ್ಷ್ಮಣ, 10 ಮಂದಿ ದೈವ ಎಲ್ಲ ಹಾಡುದಕ್ಕ ಕರೆಸೇರಿ ನಮ್ಮನ ಹಾಡಿನ ಅರ್ಥ ಹಾಡಿನ ಒಳಗ ಸಿಕ್ಕ ಬಿದ್ದದ್ರಿ.
ಹಾ, ಏನ್ ಹೇಳ್ತಾರ? ಹಾ ಹಾ, ಬಿದ್ದೈತಿ.
ಬಿದ್ದದ ಉಚ್ಕೋಬೇಕಂದ್ರ ಜಾತ್ರೆ ಗದ್ದಲೆ ಎದ್ದತಿ, ಜೀವಂತ ಗುದ್ಲಿಂಗಪ್ಪ ದೇವ್ರ ಇವರಿಗೆ ಜೀವಂತ ಗುದ್ದೈತಿ ಅಂತ ಹೇಳತ್ಯಾರ.
ಹಾ ಹಾ ಹಾ, ಇದ್ದ ದೇವ್ರು ಉದ್ದಲೆ ಉಳ್ದಾವತ್ತಾವಿನ.
ಅಂದ್ರ ದೇವ್ರ ದೊಡ್ಡವ, ಇದ್ದ ದೇವ್ರ ಇದ್ದಲ್ಲಿ ಮರೆತ ಬಿದ್ದ ದೇವ್ರ ನೆನಸೋದಾತ.
ಹಾ, ಮುದ್ದಲ್ ಮುಳುಗು
ಇದ್ದ ದೇವ್ರ ಯಾವ್ದ, ಬಿದ್ದ ದೇವ್ರ ಯಾವ್ದ?
ಅವನಿಗ ಗೊತ್ತದ ಎಂಥದ್ದು.
ಮನ್ನಿನಲ್ಲಿ ದೇವ್ರುಗಳು ಎಡ್ಡದ ಒಂದಂಗ ಆತಲ್ಲ.
ಹಾ ಹಾ
ಮತ್ ದೇವ್ರೆಲ್ಲ ಏಕ ಅಲ್ಲ ಅನ್ನದಿಂದ ಲೋಕ ಹುಟ್ಟ್ಯದ, ಅವನ ಲೆಕ್ಕಲಿ ಆದ್ರ ದೇವ್ರು ಒಬ್ಬನ, ನಾಮ ಹಲವು.
ದೇವರು ಒಬ್ಬ. ಹೌದು.
ನನಗೊಂದ್ ಜರ ಸಂಶಯ ಬರ್ತದ್ರಿ.
ಹೆಂಗ?
ಏಕ ಅಲ್ಲಾನದಿಂದ ಲೋಕ ಹುಟ್ಟ್ಯದ, ಒಬ್ಬನ ದೇವ್ರದಾನಂತ ನೀ ಹೇಳ್ತಿ.
ಹೇಳ್ತಾನ.
ಒಬ್ಬನ ದೇವ್ರಿದ್ದಂದ್ರ ಒಂದ ತರ ಪೂಜೆ ಆಗ್ಬೇಕಾಗಿತ್ತಲ್ಲ, ಫರಕ್ ಯಾಕಾಗ್ತಾವ ಪೂಜೆಗಳು?
ಹಾ ಹಾ.
ಏಕ ಅಲ್ಲಾನದಿಂದ ಲೋಕ ಒಂದ ತರ ಪೂಜೆ ಆಗ್ಬೇಕು.
ಹೌದು.
ಅಲ್ಲ ದೇವ್ರಂದ್ರೆ ಎಲ್ಲ ಒಬ್ಬನ, ನಾಮ ಹಲವು.
ಎಲ್ಲ ಒಬ್ಬ. ಹೌದು.
ಆದ್ರ ದೇವ್ರ ಪೂಜೆ ಫರಕಾಗ್ಯಾವ ಒಳಗ.
ಹಂಗ?
ಅಲ್ಲಾಗ ನವಿಲಿಗೆರೆ ಪುಚ್ಚಲೆ ಮಾತು ತಗೋತಾರ, ಒಳಗ ಊದಿನ ಊದ್ ಹಾಕಿ ತಗೋತಾರ, ಅವಂಗ ಗಂಟಿಲ್ಲ.
ಹೌದೌದು. ಗಂಟಿಲ್ಲ.
ಈ ಪರಮಾತ್ಮಾಗ ಮೂರು ಬಟ್ಟ ವಿಭೂತಿ, ಹಣಿ ಮ್ಯಾಲ ಕುಂಕುಮ, ಗಂಟಿ ತಗೊಂಡ ಇವನು ಒಳಗ ತಗೋತಾರ.
ಹಾ, ಪತ್ರಿ.
ಇವಂಗ ಯಾಕ ಮೂರು ಎಳೆ ಬಿಲುವ ಪತ್ರಿ ಬೇಕಾಗೈತಿ, ಇವಂಗ ಯಾಕ ನವಿಲಿಗೆರಿ ಪುಚ್ಚ ಬೇಕಾಗೈತಿ? ದೇವ್ರೆಲ್ಲ ಒಂದೈತಿಲ್ಲ.
ಹೌದೌದು.
ದೇವ್ರೆಲ್ಲ ಒಂದೈತಂದ್ರ ಇವಂಗ ಯಾಕ ದೇವ್ರಿಗೆ ಕುಂಕುಮ ಐತಿ?
ಹಾ, ಫರಕ್ ಯಾಕ?
ಪರಮಾತ್ಮಾಗ ಕುಂಕುಮ ಐತಿ, ಅಲ್ಲಾಗ ಯಾಕ ಕುಂಕುಮ ಇಲ್ಲ?
ಇಲ್ಲ.
ಹೇಳಲೇ ಕಣದಾಳ ಮುಲ್ಲ, ನಿನ್ನ ಅಲ್ಲನ ಸುದ್ದಿನ ಕೇಳತ್ತೀನಿ.
ಹೇಳ್ತಾನ ಬಂದಿಲ್ಲ. ಹಾ ಹಾ.
ಗಿಚ್ಚಿ ಗಿಚ್ಚಿ ಗಿಲಿ ಗಿಲಿ ಹೋದಿತ್ತು, ಹೊತ್ತು ಮುಳುಗುಡ್ದ ನನ್ನ ಕೈಯಾಗ ಜಲಮಿನಿಂದ.
ಹಾ ಹಾ ಹಾ.
ಸುಮ್ಮಪ್ಪ ಇರ್ಲಿ ಬಿಡು ಅಂತ ಹೇಳಿ ಬಿಡಂಗ್ಲೆ.
ಹಾ.
ಹುಡುಗ ಯಾಕೋ ಮೈ ಮ್ಯಾಗ ಭಾಳ ಭಾಳ ಮಾತಾಡ್ಲತ್ತೇನ್ರಿ.
ಭಾಳ ಮಾತಾಡ್ಲಾತ್ಯಾನ.
ಅಲ್ಲ, ನಿನ್ನ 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 ತಂಗಳ ತುಕಡಿ ಯಾವ ಮೂಲ್ಯಾಗ್ರೆ ಕೂತಿದ್ಯೋ ನಿನ್ನ?
ಸಿರ್ಸೈಲಕ್ಕೆ ಮಲ್ಲ ಸಿದ್ದರಾಮೇಶ್ವರ ಹೋಗಿ ಮಲ್ಲಯ್ಯನ ಭೇಟಿ ಆಗುತ್ತಕ ಬಿಡ್ಲಿಲ್ಲ ನೋಡ ಯಾನ.
ದೇವ್ರು ಎಲ್ಲಿದಾನು ಅಂತ ನಾವು ಕೇಳಿವ. ಮಲ್ಲಿಕಾರ್ಜುನ ಸಿದ್ದರಾಮೇಶ್ವರಗ ಭೇಟಿಯಾದತ್ತ 7 ವರ್ಷದ ಸಿದ್ದರಾಮೇಶ್ವರ ಇದ್ದ.
ಹಾ. ಭೇಟಿ ಆದ.
ಭೇಟಿಯಾಗೇನೋ ಅವನ ನನ್ನ ಮಲ್ಲಯ್ಯ, ಅವನ ಭಾಳ ದೊಡ್ಡವ.
ಹಾವ ದೇವರ.
ನಿನ್ನ ಮಲ್ಲಯ್ಯ ಒಂದು ಮಾತಂದ್ರ ಗೊತ್ತೈತಿಲ್ವ?
ಏನತ್ತೆ?
ಎಡ್ಡ ಹೆಂಡರ ಕಾಟಕ ಎದ್ದ ಹೋದೇನೋ ಮಲ್ಲಯ್ಯ, ಗುಡ್ಡು ಗುಡ್ಡು ತಿರುಗಲಕತ್ತದು ನಿನ್ನ ಮಲ್ಲಯ್ಯ ಇಬ್ರು ಹೆಂಡ್ರ ಕಾಟಕ.
ಹಾ ಹಾ. ಹಾ, ಅವಂಗೂ ಬಿಟ್ಟಿಲ್ಲ.
ನೀ ಯಾವ ಗಿಡದ ತಪ್ಪಲು ಕಣದಾಳ ಮಲ್ಲಯ್ಯ.
ಹಾ.
ಮಲ್ಲಯ್ಯ ಅಂತ ಮಲ್ಲಯ್ಯ ನನ್ನ ಮಾಯಾ ಬೆನ್ನ ಬಿಟ್ಟಿಲ್ಲ. ಇವ ಬಂದ ನೋಡ್ರಿ ಕಲ್ಲಯ್ಯ, ಅದು ಕಣದಾಳ ಕಲ್ಲಯ್ಯ.
ಬಿಟ್ಟಿಲ್ಲ. ಹಾ ಹಾ.
ಮತ್ತ ಮಲ್ಲಯ್ಯ ಭಾಳ ದೊಡ್ಡ, ಮತ್ತ ನಿನಗೆ ಭ್ರಮೆ ಬಡದದ.
ಹೆಂಗ?
ವರ್ಷಕ್ಕೊಮ್ಮೆ ಎಲ್ಲ ಕೂಡಿದಂಥ ದೈವದವರಾಗಲಿ ಎಷ್ಟೋ ದೇಶ ದೇಶ ಮಂದಿ ಎಲ್ಲ ಹೋಗ್ತದ ಶ್ರೀಶೈಲಕ್ಕ.
ಭಕ್ತರ
ಭಕ್ತರ ವರ್ಷಕ್ಕೊಮ್ಮೆ ಶ್ರೀಶೈಲಕ್ಕೆ ಹೋಗ್ತಾರ.
ಹೋಗ್ತಾರೆ.
ಶ್ರೀಶೈಲಕ್ಕೆ ಹೋಗಬೇಕಾದ್ರ ಹೋದವರೆಲ್ಲ ಡೈರೆಕ್ಟ್ ಮಲ್ಲಿಕಾರ್ಜುನಗೆ ಭೇಟಿ ಆಗಂಗಿಲ್ಲ.
ಹಾ ಹಾ.
ಪ್ರಥಮದೊಳಗೆ ಹೋದವರೆಲ್ಲ ಮಲ್ಲಿನಾಥನ ದರ್ಶನ ಮಾಡಂಗಿಲ್ಲ.
ಮೊದಲು ಎಲ್ಲಿ?
ಪ್ರಥಮದೊಳಗೆ ಹೋದವರೆಲ್ಲ ಮೊದಲು ನನ್ನ ಪಾತಾಳ ಗಂಗಿಗೆ ಹೋಗಬೇಕು.
ಹೌದು.
ಮೊದಲು ನನ್ನ ದರ್ಶನ, ಆಮ್ಯಾಲ ನಿಮ್ಮ ಅಪ್ಪನ ದರ್ಶನ.
ಹೌದು.
ನಾವು ಹಾಗೆ ಹಾಗೆ ನೀವು ಪೀಚೆ ಪೀಚೆ ಸುಮ್ಮ ಬಾಸ್ಕೆಟ್ ಹೊರದಟ್ಟ ಒಳಗೆ ಬಾಜಾರ್ ಏನೈತಿ ನೋಡಂಗಿಲ್ಲ.
ಹಾ ಹಾ ಹಾ. ಹಾ ಹಾ.
ಸುಮ್ಮರಿ ಯಾರೇ ಚೌವನಂಟ್ಲೆ ವಾವನ ದಗದ ಮಾಡಬೇಡ ಲಕ್ಷ್ಮಣ. ಇದು ಹೇಳಿ ಕೇಳಿ ನಾಗನೂರು ಊರದ, ಚಂದಂಗೆ ಹಾಡ್ರ ನಾಗನೂರು.
ಹಾ. ಹಾ.
ಇರ್ಲಿಕ್ಕಂದ್ರ ನಿನ್ನ 4 ಮಂದಿ ಹೊರ ಊರ ಆಗ್ತತಿ ಕೂಡಿ.
ಎಲ್ಲಿಕಂದ್ರ ಹಾ ಹಾ ಹಾ.
ಹಂಗೇನ ಮಾಡಬೇಡ.
ಹೌದು.
ದೇವ್ರು ಭಾಳ ದೊಡ್ಡವ.
ಹಾ.
ದೇವ್ರ ಸುದ್ದಿ ಹೇಳ್ತಿ ಅಂದ್ರೆ ದೇವ್ರ ಬದ್ದಲ ಕೇಳ್ತಾರ ನೋಡ ಮಂದೇವಾಡಿ ರಾಜು ಕಾಸಿಂ ಅವರು.
ಹಾ. ಹೌದ.
ನಡೀಲಿ. ದೈವೇ ದೇವರಂತ ಬಾಯಿ ಮಾಡತೇರೆ, ಏ ಎಲ್ಲಿ ಅದನು ನಿನ್ನ ದೇವರ?
ಏ ಯಾವ ಭಾಡ್ಯನ ಮಗ ಹಡದಾನವನಿಗೆ ಹೇಳೋ ಅವರ ತಾಯಿ ತಂದೆ ಹೆಸರ, ಆ ಜನ ಹೆಸರ, ಮೂತ್ಯನ ಹೆಸರ, ಮೊಮ್ಮಗನ ಹೆಸರ. ಏ ಯಾವ ಭಾಡ್ಯನ ಮಗ ಹಡದಾನವನಿಗೆ ಹೇಳೋ ತಾಯಿ ತಂದೆ ಹೆಸರ, ಜನ ಹೆಸರ, ಮೂತ್ಯನ ಹೆಸರ, ಮೊಮ್ಮಗನ ಹೆಸರ.
ಅವರ ತಾಯಿ
ದೇವ್ರ ದೇವರಂತ ದೆವ್ವ ಬಡದತೇನೋ, ದೇವರ ದೇವರಂತ ದೆವ್ವ ಬಡದತೇನೋ, ದೆವ್ವ ಹಿಡದ.
ಹಿಡದೇನೋ.
ಏನಪ್ಪ ಹಾಡಿಕೆ ಅವ್ರ ಡಪ್ಪ ಏನ ಡಪ್ಪ ಬಾರಿಸ್ತಿರೋ ಕುಡು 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 ಎಲ್ಲವೂ ಗುಡದಾಗ ಚೌಡಿಕೆ ಬಾರಿಸಿದಂಗ.
ಗತ್ತ. ಹಾ,
ಡಪ್ಪ ಐದು ಬಾಳ ಹಸ್ತ ಹಚ್ಚಿ ಮೊದಲ ಡಪ್ಪಿಗೆ ಬಾರಿಸೋದು ಕಲಿ.
ಏ ಅವನ ಗತ್ತ ಬೇರೆ ಐತೆ ಅದು.
ಕುಡು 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 ಬಿಟ್ಟು ಬಿಡೋದನ್ನ ಕುಡು ಕುಡ್ಕ್ಯಾರೆ ಚೌಡಿಕ್ಯಾರ ಸೋಂಗ.
ಹಾ,
ನಿನ್ನ ಚೌಡಿಕೆ ಬಾರಿಸ್ಲಕ್ಕ ಕರೆಸಿಲ್ಲ, ಗೀಗಿ ಪದ ಮಾಡ್ಲಕ್ಕ ಕರೆಸ್ಯಾರ.
ಹೌದು.
ಹಚ್ಚಿದೇನ ಯಾರ ಮುಂದ್ರೆ ಹಚ್ಚದಿನ ಎಂಟ್ರದಾರ ನೀ.
ಹಾ,
ಇದು ಮಸಬಿನಾಳ ಮರಿ ಅನ್ನೋದು ಮೊದಲು ತಲೆಯಾಗಿರ್ಲಿ ನಿನಗ.
ಇರ್ಲಿ ಇರ್ಲಿ.
ಸೋಮಪ್ಪ ಇದ್ರ ಇರ್ಲಿ, ಹುಡುಗ ಯಾಕೋ ಇರುವತ್ತಕ್ಕೆ ಬಿಡತ್ತ ನಾವು ಬಿಡಂಟ್ಲೆ.
ಹಾ ಹಾ
ನಿಮ್ಮ ಪಾರ್ವತಿ ಎಷ್ಟು ದಿವಸ ಮಣ್ಣಾಗ ಉಳ್ಳಾಡಿಳು, ಯಾರ ಸಂಗಟ ಕುಸ್ತಿ ಆಡ್ಲಕ್ ಹೋಗಿಳು?
ಹಾ ಹಾ
ಏ ಹುಚ್ಚಪೇಲಿ, ಪಾರ್ವತಿ ಮಗ ಅದಾನ ಮತ್ತ ನಿನಗೆ ಯಾವ ಮಗ ಹೇಳ್ಯಾನ ಇದನ್ನ?
ಹಾ,
ಮೊದಲು ಅವನು ತಗೊಂಡ್ ಬಾ ಇಲ್ಲಿ.
ಹೌದು.
ನಿನಗ ಪಾರ್ವತಿ ಮಗ ಅದಾನತ್ ಯಾವ ಹೇಳ್ಯಾನಲ್ಲ ಅವನು ತಗೊಂಡ ಬಾ.
ಅದ್ರ ಕಲ್ಮ ಬ್ಯಾರೆ.
ಪಾರ್ವತಿ ಪರಮಾತ್ಮನ ಲಗ್ನದಾಗ ಆಲ್ರೆಡಿ ಗಣಪತಿ ಅದಾನ.
ಹೌದು.
ಇನ್ನ ಅವ್ರ ಲಗ್ನದೊಳಗ ಗಣಪತಿ ಅದಾನ ಅಂದ್ರ ಅವ ಹೆಂಗ ಜನ್ಮ ತಾಳ್ತಾನ ಆಕಿ ಹೊಟ್ಟಿಲೆ?
ಹಾ ಹಾ
ತಳ ಗೊತ್ತಿತ್ತು ತಳ ಸೋಸ್ಕೋತ ಬಾ, ಗೊತ್ತಿರ್ಲಿಕ್ಕ ಸುಮ್ಮ ನಾಯಿ ಕುನ್ನಿಗತ್ಲೆ ಅಟ್ಟ ಗಪ್ಪಿರು.
ಹಾ, ಅಟ್ಟ ಕಲ್ತಾನ.
ಹೆಚ್ಚಿನ ಮಾಡಂಗಿಲ್ಲ. ಬಂದಂಗೊಡಿಯ ಬಂಗಾರ ಗಿಂಡಿ ನಿನ್ನ ಕಟ್ಟಿ ಕಣಿಕೆ ಹಾಕಂಗಿಲ್ಲ.
ಹಾ ಹಾ
ಅನ್ನ ಕುದ್ದತ್ತಿಲ್ಲ ನೋಡಬೇಕಾದ್ರ ಬೋಗನಿಗೆಲ್ಲ ಕೈ ಆಡಿಸಿ ನೋಡಿದ್ರೊಳಗ ಭಾಳ ಮಹತ್ವಿಲ್ಲ ಓ ಲಕ್ಷ್ಮಣ.
ಹಾ, ಹೌದು.
ಬರೇ ಅಂಚಿಗೆ ಹತ್ತಿರುವ ಒಂದು ಅಗಳ ಗೊತ್ತಾಗ್ತತಿ ನೀ ಎಷ್ಟು ಕುದ್ದದಿ ಅನ್ನೋದು.
ಹಾ
ನಿನಗ ಎದಕ್ಕೆ ಕೇಳೇನಿ ಪೂರ್ಮಾನಿಸಿ ಪಾಯಿ ಗಣಪತಿ ಏನ ಪರಮಾತ್ಮ ತಯಾರು ಮಾಡ್ಯಾನೋ ಏನ ತಾಯಿ ತಯಾರು ಮಾಡ್ಯಾಳೋ ಅಂತ ಕೇಳಿ ನಿನಗನ.
ಹಾ, ಹೌದು.
ಪಾರ್ವತಿ ಮಗ ಆಗ್ಲಕ್ಕ ಸಾಧ್ಯ ಇಲ್ಲವ.
ಹಾ, ಯಾವಾಗ?
ಪಾರ್ವತಿ ಯಾವಾಗ ಪರ್ವತರಾಜ ಮೇನಕೆ ಹೊಟ್ಟಿಲೆ ಈ ಕಡೆ ಹುಟ್ಟ್ಯಾಳಿಕೆ.
ಹೌದು
ಪ್ರಥಮದೊಳಗ ದಕ್ಷ ಬ್ರಾಹ್ಮಣ ಮಗಳ ದ್ರಾಕ್ಷಾಯಣಿ.
ಹೌದು
ಆ ದಕ್ಷ ಬ್ರಾಹ್ಮಣ ಮಗಳ ದ್ರಾಕ್ಷಾಯಣಿ ಅವಾಗಿನ ಅವತಾರ ಸುದ್ದಿ ಕೇಳ್ಕೊತ ಬಂದ ನಿನಗ.
ಹೌದು.
ಇದು ಕಲಕ ಮಲಕ ಮಾಡಿ ಕರಿಗಡಬ ಕೊಟ್ಟು ದಗದ ಮಾಡಬೇಡ ಇದನ್ನ.
ಇಲ್ಲೇ ಬಸಲಾಗ ಮೇಣ ಹಿಡಿದಿದ್ದು.
ಏ ಬಚ್ಚಲಾಗ ಮೇನ ಹಿಡಿಬೇಡ, ಬರೀ ಕಪ್ಪೆಟ್ಟ ಸಿಗ್ತಾವು ಹೋಗು ಭೂಮಿ ನೀರಿಗೆ.
ಹಾ,
ದೇವ್ರ ದೇವ್ರ ಅಂತ ದೆವ್ವ ಬಡದ ತೇನು, ಏ ದೇವರ ಇರವದು ಯಾವೂರ? ಏ ಅವನ ಊರಿಗೆ ಮತ್ತ ನಿನ್ನ ಊರಿಗೆ ಎಷ್ಟ ಅಂತರ ಮ್ಯಾಲ ಜಂತರ ಇದರ.
ತಮ್ಮ ತಂತಾರ
ಏ ಅವನ ಊರಿಗೆ ಮತ್ತ ನಿನ್ನ ಊರಿಗೆ ಎಷ್ಟ ಅಂತರ ಇದರ ಜಂತರ ಮ್ಯಾಲ ತಂತ.
ಹುಡುಗ
ಆರು ಶಾಸ್ತ್ರ 18 ಪುರಾಣ ಎಲ್ಲ ಏ ಕೂಗತಾವ್ರಿ ದೇವರ ಹೆಸರ. ಏ ಒದರಿ ಒದರಿ ವೇದ ಶಾಸ್ತ್ರ ಓದಿ ದೇವರ ಸತ್ತಾರ ಕುತ್ತ ಹತ್ತಾರ ಮನೆಗೆ.
ಸಿಗಲಾರ್ಕ ಆಧಾರ
ಏ ಒದರಿ ಒದರಿ ವೇದ ಶಾಸ್ತ್ರ ಓದಿ ದೇವರ ಸತ್ತಾರ ಕುತ್ತ ಹತ್ತಾರ ಮನೆಗೆ ನಡೆದ.
ಸಿಗಲಾರ್ಕ
ನಿನ್ನ ದೇವರಿದ್ದಾರ ಎಲ್ಲಿ ಅದಾನ?
ತೋರಿ ತೋರಿ.
ನಿನ್ನ ಕಲಿಸಿದ ಗುರುವಿನ ಕರಸೋವ. ನಿನ್ನ ದೇವ್ರ ತೋರ್ಸುತ್ತಾನ ಒಪ್ಪು.
ಒಪ್ಪೋದಿಲ್ಲ ನನ್ನ ಮನಸ್ಸು, ನನ್ನ ಮನಸ್ಸು, ನನ್ನ ಮನಸ್ಸು.
ಈ ಪ್ರಶ್ನೆ ತಿಳಿದದೇನ ಕನಸೋವ.
ಏನ ಗಾನ ಸೋಗಿಯಗ
ಏ ಸುಳ್ಳ ದೇವರಂತ ಮಳ್ಳ ಹುಡುಗ ನೀನು, ಸುಳ್ಳ ದೇವರಂತ, ಸುಳ್ಳ ದೇವರಂತ ಮಳ್ಳ ಹುಡುಗ ನೀನು, ಕಣದಾಳದ ಹುಡುಗ.
ಮಳ್ಳ ಹುಡುಗ ನೀನು.
ಏ ಪಾತಾಳ ಪಾತಾಳ ಗಣಸಿನ ಮೂರು ಮಂದಿನ ಒಂದ ಪೇಟಿಗೆ.
ಹಾ ಹಾ.
ಏನೋ ನೀನು ಎಲ್ಲಿದು ಸೋಮನ ಕಾಲಾಗಿನ ಕರಾನೋ ನೀನು.
ಎಲ್ಲಿದ ಅಲ್ಲಿದ ಹೆಂಗ?
ಅಂತ ಮೂರು ಮಂದಿ ಕೂಸು ಮಾಡಿ ಆಡಿಸಿಬಿಟ್ಟು ಮಗಳನ್ನ.
ಹಾ ಹಾ
ನೀ ಯಾವ ಗಿಡದ ತಪ್ಪಲು ಲಕ್ಷ್ಮಣ?
ಹಾ ಹಾ.
ನೋಡು, ಇನ್ನೊಂದು ಮಾತು ಹೇಳ್ಯಾರಿ.
ಏನಾತ? ಏನ್ ಹೇಳ್ತಾರ?
ದೇವರ ಪರಮಾತ್ಮ ನಿನಗ ಒಂದ ಮಾತು ಕೇಳೀನಿ, ಬಹಳ ಕೇಳಿಲ್ಲ.
ಹಾ. ಏನ?
ಪರಮಾತ್ಮ ಅಂದ್ರೆ ಇದ್ರ ಅರ್ಥ ಏನಂತ ಕೇಳೀನಿ.
ಅದು ಅಲ್ಲೇ ಉಳ್ದೈತಿ.
ಹಂಗ ಶೇಂಗಾ ತಿಂದು ನಾಯಿಗತ್ಲೆ ಒದರ್ಲಕ್ ಹೋಗಬೇಡ, ಎಟ್ಟು ಕೇಳಿರ್ತಾನ ಅಟ್ಟವಾದ ಮಾಡು.
ಹೌದ್ ಮತ್ತ.
ಪ ಅಂದ್ರೆ ಏನ, ರ ಅಂದ್ರೆ ಏನ, ಮ ಅಂದ್ರೆ ಏನ?
ಹಾ.
ತದ ಕೆಳಗ ಮದ ಒತ್ತು ಬರ್ಬೇಕಾದ್ರೆ ಏನ ಕಾರಣಕ್ಕೆ ಬಂದತಿ ಅಂತ ಕೇಳಿ ನಿನಗನ.
ಹಾ.
ಪರಮಾತ್ಮ ಇದರ ಅರ್ಥ ಕೇಳಿ ನಿನಗ ಗೊತ್ತಿಲ್ಲದ ನಿನಗ ಸುದ್ದಿನ ಅದಾದ ನೀ ಸನಿಯ ಹಾಯ್ವಾಲಿ ನೀ.
ಇದರ ಅರ್ಥ. ಹಾ. ಅಲ್ಲಿ ಯಾರು ಕೊಳಲು ಹೋದ್ರತ್ತ ಸೀರೆ ಎಲ್ಲ ಹೋಗಿ ಗಿಡದಾಗ ಕೂತು ಅತ್ತ.
ಹಾ, ವರವ ಕೊಡಬೇಕು ಶಂಕರ ನೀನ ಸಭಾದಾಗ ಮಾಡತಿನ ಶರಣ.
ಶರಣ. ಹಾ.
ಸಯನ
ಸರ್ವ ಜೀವಿಗಳ.
ಸರ್ವ ಜೀವಿಗಳನ್ನ ಸಾಕಿ ಸಲುವುದಂತ ಸಂಜೀವನಿಸಿದವನ.
ಹಾ.
ಯಾವ ಸಂಜೀವಿ ಸುದ್ದಿ ತಂದಿದೀವ ನೀನು?
ಯಾವುದು?
ಆ ಸಂಜೀವನಿ ಕಡ್ಡಿ ತಯಾರಾಗಬೇಕಾದ್ರೆ ನನ್ನ ಶಬರಿ ಸಹಾಯ ಇಲ್ಲದ ಆಗಿಲ್ಲದು.
ಹೌದ್.
ಸುಮ್ಮ ಸುಮ್ಮ ಅವ್ರು ಪದ ಮಾಡಿ ಕೊಟ್ಟಾರ ಕಿವ್ ಅದರಪ್ಪ ಎದ್ದ ನೋಡು ಪಕ್ಕ.
ಹಾ. ಹಾ. ಹಾ.
ಈಗ ಒಂದು ರೊಟ್ಟಿ ಮಾಡ್ಬೇಕಾದ್ರೂ ಹಿಟ್ಟು ಹೆಂಗೆ ನಾದ್ಬೇಕನ್ನೋ ಹದ ಗೊತ್ತಿದ್ದವ್ರಿಗೆ ಎಟ್ಟ ರೊಟ್ಟಿ ಹೆಂಗೆ ಬೇಕಾದಂಗೆ ಆತಾವ.
ಹೌದ್ಲಾ?
ಹಾಡಿಕೆ ಮಾಡ್ಬೇಕಾದ್ರೂ ಹಾಡಿನ ಮರ್ಮ ತಿಳಿದವ್ರಿಗೆ ಹಾಡಿಕೆ ಮಾಡ್ಬೇಕಾದ್ರೂ ಹಾಡಿ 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 ಹಾಡಿಗೆ ಹರಿ ಬರ್ಬೇಕ.
ಏ ಅದ ಬೇಕ. ಹಾ.
ಹಾಡಿಕೆ ಹಾಡಿಗೆ ಹಾಡ ಹಾಡೋಂಗ ಹರಿ ಬಂದ್ರ ಅಲ್ಲ, ಹಾಡಿ ಹಾಡಿ ಹಾಡಿಕೆಗೆ ಹರಿ ಬರಬೇಕು ಅಂದ್ರ ಇದ್ರೊಳಗೆ ಕಡಿಯಾಕಾಗ್ತೀನಿ.
ಅವ ಮುಕ್ಕಾಡಿಗೆ. ಹಾ. ಹೌದು.
ನಿಂದಿನ ಪಕ್ಕ ಸುಟ್ಟಿಲ್ಲ ಗಡಿಗೆ.
ಅದಕ್ಕೆ ಅವ್ರು ಹೋಗಿ ನೀರಾಗ ಕೂತಿದ್ರು. ನಿಮ್ಮ ಹೆಣ್ಣು ದೇವರೆಲ್ಲ ಎಲ್ಲಿ ಹೋಗಿದ್ದು? ತಂದು ಸೀರೆ ಕೊಡಬಾರ್ದನ.
ಆ ಹೆಂಗಸರು ಜಳಕ ಮಾಡಲಿ ನಿಂದ ಏನಿತ್ತು ದಗದ ಅದನ್ನ ಹೇಳ ನನಗೆ. ಚಟ ಬಿದ್ದ ಕಲಿಸಿ ಹಾದಿ ಎಲ್ರಿ ನಾಗನೂರು ಊರಾಗ ಹೆಂಗಸರು ಜಳಕ ಮಾಡಲಿ ಹೋಗಿ ನಿಂದಿರ್ತು ಬರ್ರಿ ನೀವು ಅಂತ ಹೇಳಿ.
ಹಾ ಹಾ. ಅವ ಖಾಯಂ ಅಲ್ಲೇ ಅಡ್ಡಾಡ್ತಿರ್ತಾನ.
ಅವ್ನು ಕೊಳಲು ಊದಿದತ್ತ ಸೀರೆ ಹೋಗಿ ಗಿಡದಾಗ ಕೂತು ಕಾಯಾಮ ಭಗವಾನ ನಮ್ಮ ಕೃಷ್ಣ ಪರಮಾತ್ಮ ಸೀರೆ ಕೊಟ್ಟನ.
ಹಾ, ಸೀರೆ ಹೋಗುವ. ಹಾ. ಹಾ. ಹಾ.
ಏ ಹುಚ್ಚಪೇಲಿ, ಕೃಷ್ಣ ಪರಮಾತ್ಮ ಸೀರೆ ಕೊಟ್ಟನಂತ ಹೇಳ್ತೀನಿ ನೀನು.
ಹಾ. ಹಾ.
ಸ್ವತಃ ನಿನ್ನ ಕೃಷ್ಣನ ದೊಡ್ಡ ಮಾಡಿ ನನ್ನ ಮುಂದೆ ಹೇಳಕ್ ಹೋಗಬೇಡ.
ಯಾಕ?
ಸತ್ಯಭಾಮಿ ಪೂಜೆ ಹಾಕಿದಾಗ ಸ್ವತಃ ನಿನ್ನ ಕೃಷ್ಣ ಗಣಸಾಗಿ ಬರಬೇಕಾಗಿತ್ತು.
ಹೌದ್.
ನನ್ನ ಸೀರೆ ಉಟ್ಟುಕೊಂಡು ನಾನು ಪಡಿಕೆ ಸುತ್ತಕೊಂಡು ಅದಕ್ಕಲ್ಲಿ ಜಕ್ಕಸಲಕ್ಕ ಬರ್ತಿದ್ದಿ ಒಳಗ.
ಎಲ್ಲಿ ಹೋದವ?
ಯಾಕೆ ಏನು ಬಾತಿ ಒಲೆ ಪಡ್ದದ ಹಿಂದ
ಹಾ ಹಾ.
ಆ ಕಡೆ ಅವನು ಗಾಡಿ ಬರ್ತಾನ.
ಬರ್ತಾನ ಬರ್ತಾನ. ಹಾ.
ಸ್ವತಃ ನಿನ್ನ ಕೃಷ್ಣ ಪರಮಾತ್ಮದ ಹೊಡ್ಡ ಮಂದಿ ನಿನ್ನ ಕೃಷ್ಣ ನನ್ನ ಸೀರೆ ಉಟ್ಟು ಕೊರವಂಜಾಗಿ ಬರ್ಬೇಕಾಗ್ಯದು.
ಹಾ. ಮತ್ತಾರು ಹುಟ್ಟಾರ?
ಕೃಷ್ಣ ಭಾಳ ಮಂದಿ ಹುಟ್ಟಾರ.
ಹಾ.
ಸೀರೆ ಉಟ್ಟವ್ರ ಲಿಸ್ಟ್ ಅನ್ಕ ಇರ್ಲಿ ದಂಡಿ ಕ್ರಿಯಟ್ಟು ಗಾಯ ಆಗ್ಯದಲ್ಲ, ಅಟ್ಟ ಮಲಾಮ್ ಹಚ್ಚಬೇಕಾಗೈತಿ.
ಹಾ. ಹಚ್ ಹಚ್.
ಮೈಯೆಲ್ಲ ಹಚ್ಚಿರ ರಿಯಾಕ್ಷನ್ ಆಗ್ಲಕ್ ಚಾಲೂ ಮಾಡ್ತದ್ರಿಪ್ಪ.
ಹೌದು ಹೌದು.
ಅದಕ್ಕೆ ಇದು ಅಲ್ಲದ ಹೇಳ್ಯಾರಿ, ಎಲ್ಲ ನನ್ನಿಂದ ಆಗೈತಿ, ನಾ ಮಾಡೀನಿ, ನಾ ಭಾಳ ದೊಡ್ಡವ.
ಏನ್ ಹೇಳ್ತಾರ? ಹಾ.
ಪಾರ್ವತಿ ಒಂದ್ ದಗದ ಮಾಡಿಳತ್ತ.
ಏನ?
ಗುಂಡಗಡಿಗಿತ್ತತ.
ಗುಂಡಗಡಿಗಾಗ.
ಗುಂಡಗಡಿಗೆ ಒಳಗೆ ಇರ್ಬಿ ಹಾಕಿಟ್ಟಿದಳತ್ತ. ಪರಮಾತ್ಮ ಎಲ್ಲಾ ಕಡೆ ಅನ್ನ ಹಾಕಿ ಬಂದತ್ತ.
ಹಾ ಹಾ.
ಅವಾಗ ಹೇಳತ್ತ ಪಾರ್ವತಿ, ಪರಮಾತ್ಮ ಎಲ್ಲರೇ ಒಂದು ಉಳದತ್ತೆ ನೋಡಿ ಅಂದಳತ್ತಕಿ.
ಹೌದು ಹೌದು.
ಏ, ಎಲ್ಲಿ ಉಳದಿಲ್ಲ, ಎಲ್ಲದಕ್ಕೂ ಅನ್ನ ಹಾಕೇನಿ ಅಂದತ್ತವ.
ಹಾ ಹಾ.
ಅವಾಗ ಗುಂಡಗಡಿಗೆ ಬಿಚ್ಚಿ ತೋರಿಸ್ಲತ್ತ. ಅದ್ರೊಳಗೆ ಕೂತಿರುವಂತ ಇರಿಬಿ ಸಹಿತ ಅನ್ನ ಉಣ್ತಿತ್ತತ್ತ.
ಹಾ, ಸಕ್ಕರೆ ಹಿಡ್ದಿತ್ತ ಬಾಯಾಗ.
ನಾ ಇದನ್ನ ಆಧ್ಯಾತ್ಮಿಕ ಜೋಡಿಸಿ ನಿನ್ನ ಮನಿ ಅಂದಿರೋ ಮಾತು ಫೇಲ್ ಮಾಡಬಹುದು ನಾ ಇಲ್ಲಿ.
ಹಾ ಹಾ.
ಗುಂಡಗಡಿಗೆ ಅಂದ್ರೆ ಯಾವ್ದ?
ಯಾವುದು?
ಶರೀರ ಅನ್ನುವಂತ ಗುಂಡಗಡಿಗಿದ್ದಾಗ ನಾ ಒಳಗ ಜೀವಾತ್ಮ ಅನ್ನುವಂಥದ್ದು ಅನ್ನ ಉಣ್ತದ ಓ ಲಕ್ಷ್ಮಣ.
ಹಾ ಹಾ.
ನನ್ನ ಶರೀರ ಬಿಟ್ಟು ಎಲ್ಲಿ ಕಡಿಯಾಕಾಗೈತೆ ನಿನ್ನ ದಗದ?
ಏ, ಕಡ್ಯಾಕ್ ಮಾಡ್ಲಾ ಬರಂಗಿಲ್ಲ.
ಶರೀರ ಅನ್ನುವಂತ ಗುಂಡಗಡಿಗೆ ಬೇಕು. ಆ ಗುಂಡಗಡಿಗಿದ್ದಾಗ ನಾ ಒಳಗ ನೀ ಅನ್ನನ ಉಂಡಿ, ನೀ ಹಿಂದಕಿನ ಜನ್ಮ ಮಾಡಿರುವಂತ ಕರ್ಮನು ಕಳ್ಕೊಂಡಿ.
ನಿನ್ನ ಜೀವಾತ್ಮ. ಹಾ ಹಾ.
ಎದರ ಕೂತ?
ಇಲ್ಲೇ.
ಶರೀರ ಅನ್ನುವಂತ ಮನ್ಯಾಗ ಕೂತ.
ಹಾ ಹಾ.
ನೀ ಹೆಂಗ?
ಹೆಂಗ?